ನಲವತ್ತು ರೂಪಾಯಿ ಕೂಲಿ ಕೊಡಲೇಬೇಕು. ಕೂಲಿಕಾರಿಗೆ ಬೇಜವಾಬ್ದಾರಿತನ ತೋರಿಸುವ ಜೈಗೆ ಸಸ್ಪೆಂಡ್ ಮಾಡಿ. ಕೂಲಿಕಾರರ ಮೇಲೆ ಕೆಲಸದ ಮೇಲೆ ಬರದಿರುವ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ. ಬರಗಾಲದಲ್ಲಿ ಮುನ್ನೂರ ನಲವತ್ತು ರೂಪಾಯಿ ಕೂಲಿ ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘಕ್ಕೆ ಜಯವಾಗಲಿ. ಕೂಲಿಕಾರರಿಗೆ ಅಗತ್ಯ ಮೂಲಭೂತ ಸೌಕರ್ಯ ಮತ್ತು ಕೆಲಸದ ಮಾಹಿತಿ ನೀಡಿರುವ ಪಿಡಿಒ ಮತ್ತು ಜೈ ಮೇಲೆ ಸೂಕ್ತ ಕ್ರಮ ಜರುಗಿಸಲು ಒತ್ತಾಯಿಸಿ. ಮಾನ್ಯರೇ, ಮೇಲೆ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘಟನೆ ತಾಲೂಕು ಸಮಿತಿ ತಮ್ಮಲ್ಲಿ ತಿಳಿಸುವುದೇನೆಂದರೆ, ತಾಲೂಕಿನ ದಡೆಸುಗೂರು ಪಂಚಾಯಿತಿಯಲ್ಲಿ ನರೇಗಾ ಕಾಮಗಾರಿಯಲ್ಲಿ ಕೆಲಸ ಮಾಡುತ್ತಿರುವ ಕೂಲಿಕಾರರಿಗೆ ಅಗತ್ಯ ಸೌಕರ್ಯಗಳಾದ ಕುಡಿಯುವ ನೀರು, ನೆರಳು, ಪ್ರಥಮ ಚಿಕಿತ್ಸೆ ಸೇರಿದಂತೆ ಯಾವುದೇ ಸೌಕರ್ಯ ಒದಗಿಸದೆ ಇಂಥ ಭಯಾನಕರ ಬೇಸಿಗೆಯಲ್ಲಿ ಬಿಸಿಲಿನಲ್ಲಿ ಮೂಗುಗಳಂತೆ ಕೆಲಸ ಮಾಡಿಸುತ್ತಿದ್ದಾರೆ. ಕೆಲಸದಲ್ಲಿ ತೊಡಗಿರುವ ಕೂಲಿಕಾರರಿಗೆ ಕೆಲಸದ ಮಾಹಿತಿ ನೀಡಬೇಕಾದ ಜೈ ಸ್ಥಳಕ್ಕೆ ಬಾರದೆ ತಾಲೂಕು ಕಚೇರಿಯಲ್ಲಿ ಕುಂತು ಅಳತಿ ಬಂದಿಲ್ಲ, ಸರಿಯಾಗಿ ಕೆಲಸ ಮಾಡಿಲ್ಲ ಎಂದು ಬೇಕಾಬಿಟ್ಟಿಯಾಗಿ ಕೂಲಿ ಹಾಕಲಾಗುತ್ತಿದೆ. ಬರಗಾಲದಲ್ಲಿ ತತ್ತರಿಸಿರುವ ಕೂಲಿಕಾರರು ಕೂಲಿ ಬಯಸಿ ಕೆಲಸಕ್ಕೆ ಬಂದ ಬಿಸಿಲಿನಲ್ಲಿ ತಾಪಮಾನವಾದರೂ ಅರಿತುಕೊಂಡು ಮಾನವೀಯತೆಯಿಂದ ಅದರಲ್ಲಿ ಕೂಲಿ ಹಾಕಿಲ್ಲ. ನರೇಗಾ ಯೋಜನೆಯಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಲಿಕಾರರನ್ನು ತೊಡಗಿಸಿಕೊಳ್ಳಬೇಕು. ಈ ಯೋಜನೆಯನ್ನು ಸಂಪರ್ಕವಾಗಿ ಅನುಷ್ಠಾನಗೊಳಿಸಬೇಕಾದ ಅಧಿಕಾರಿಗಳೇ ಆ, ಯೋಜನೆಯನ್ನು ದಾರಿ ತಪ್ಪಿಸುವ ಕೂಲಿಕಾರರಿಗೆ ಕೆಲಸದಿಂದ ದೂರ ಉಳಿಯುತ್ತಿದ್ದಾರೆ. ದೂರ ಉಳಿಯುವಂತೆ ಮಾಡುತ್ತಿರುವ ಪಿಡಿಒ ಮತ್ತು ಜೈ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಲು ಕೂಲಿಕಾರರು ಅಗತ್ಯ ಸೌಕರ್ಯವನ್ನು ಜೊತೆಗೆ ಕೆಲಸದ ಮಾಹಿತಿ ನೀಡಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ವಂದನೆಗಳ ಒಂದಿಗೆ ಅಪ್ಪಣ್ಣ ಕಾಂಬ್ಳೆ, ಶಂಕರಪ್ಪ, ಆ, ಮುನ್ನಿ ಬೇಗಂ, ಹುಸೇನ್ ಬಿ, ಆ, ಆಲಮಪ್ಪ, ಪದ್ಮ, ಆಶಮ್ಮ ಇವರೆಲ್ಲರ ಪರವಾಗಿ, ನಿಮ್ಮ ಎಲ್ಲರ ಪರವಾಗಿ ಮನವಿ ಪತ್ರ ಕೊಡಾಕ್ತೀನಿ. ನೀವು ಒಂದ್ ಇಬ್ರು ಬರ್ರಿ ಅಮ್ಮ, ಕೊಡ್ಬರ್ರಿ ಸಾಬ್.
ಆಯ್ತು.
Okay, thank you.